ಭಾರತದ ಇತಿಹಾಸದಲ್ಲಿ ಕೆಲವೆಷ್ಟೋ ಮಹಾ ಸಾಮ್ರಾಜ್ಯಗಳು ಹೊಳೆಯುತ್ತಾ ಬಂದಿವೆ. ಚೋಳರು, ಪಾಂಡ್ಯರು, ಚಾಳುಕ್ಯರು, ಮೌರ್ಯರು, ಗುಪ್ತರು. ಆದರೆ ಕರ್ನಾಟಕದಲ್ಲಿ ಇವತ್ತು ಜನರು ಮರೆತುಹೋದ ಎರಡು ಶಕ್ತಿಶಾಲಿ ವಂಶಗಳಿವೆ, ರಾಷ್ಟ್ರಕೂಟರು ಮತ್ತು ಹೊಯ್ಸಳರು. ಇವರು ತಮ್ಮ ಕಾಲದಲ್ಲಿ ದಕ್ಷಿಣ ಭಾರತವನ್ನು ಮಾತ್ರವಲ್ಲ, ಉತ್ತರದ ಗಂಗೆಯ ದಂಡೆಯವರೆಗೂ ವಶಪಡಿಸಿಕೊಂಡು ಶಕ್ತಿಶಾಲಿ ಸಾಮ್ರಾಜ್ಯಗಳನ್ನು ನಿರ್ಮಿಸಿದರು. ಆದರೆ ಏನಿದು, ಇವರು ನಾಡಿನ ಇತಿಹಾಸ ಪುಸ್ತಕಗಳಲ್ಲಿ ಕಡಿಮೆ ಗಮನಕ್ಕೆ ಬಂದಿರುವುದು ಯಾಕೆ? ಅವರ ವಿಜಯಗಾಥೆ, ಶೌರ್ಯ, ವಾಸ್ತುಶಿಲ್ಪ ಮತ್ತು ಅಂತಿಮ ಪತನ ಇವೆಲ್ಲವನ್ನೂ ಈ ಡಾಕ್ಯುಮೆಂಟರಿಯಲ್ಲಿ ಆಳವಾಗಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು Vikas Pawar, ನಿಮಗೆ ಇತಿಹಾಸದ ಮತ್ತೊಂದು ರಹಸ್ಯವನ್ನು ಅನಾವರಣ ಮಾಡುವ ಪ್ರಯತ್ನದಲ್ಲಿ. ಸ್ವಾಗತ. ಕರ್ನಾಟಕದ ಮರೆತುಹೋದ ರಾಜರು. ಈಗ ನಾವೆಲ್ಲ ತಿರುಗಿ ಹೋಗೋಣ ಹಿಂದಿನ ಒಂದು ಸಾವಿರದ ಇನ್ನೂರು ವರ್ಷಗಳ ಕಾಲಕ್ಕೆ. ಅಂದು ಕರ್ನಾಟಕದ ಮೇಲೆ ಆಳಿದ ಶಕ್ತಿಶಾಲಿ ಸಾಮ್ರಾಜ್ಯಗಳ ಹುಟ್ಟಿಗೆ. ಸ್ನೇಹಿತರೆ, ಯುದ್ಧ ಮತ್ತು ರಾಜಕೀಯ ಯುಕ್ತಿಗಳ ಆಟವಿಲ್ಲದ ಇತಿಹಾಸವೇ ಇಲ್ಲ. ಪ್ರತಿಯೊಂದು ಸಾಮ್ರಾಜ್ಯವೂ ಹುಟ್ಟುತ್ತದೆ, ವೃದ್ಧಿಯಾಗುತ್ತದೆ ಮತ್ತು ಒಂದು ದಿನ ಪತನವಾಗುತ್ತದೆ. ಆದರೆ ಈ ಪತನವೇ ಮುಂದಿನ ಸಾಮ್ರಾಜ್ಯದ ಹುಟ್ಟಿಗೆ ವೇದಿಕೆ ಒದಗಿಸುತ್ತದೆ. ಈಗ ನೀವು ಕಾಲಗತಿಯಲ್ಲಿ ಒಂದು ಸಾವಿರದ ಇನ್ನೂರು ವರ್ಷ ಹಿಂದಕ್ಕೆ ಪ್ರಯಾಣಿಸುತ್ತಿದ್ದೀರಿ. ಇದು ಕ್ರಿಸ್ತ ಶಕ ಏಳುನೂರರ ಯುಗ. ಆಗಲೂ ಭಾರತ ಒಬ್ಬನೇ ರಾಜನ ಆಳ್ವಿಕೆಯಲ್ಲಿರಲಿಲ್ಲ. ಇದು ಅನೇಕ ರಾಜ್ಯಗಳನ್ನೊಳಗೊಂಡ ಹಳೆಯ ಯುಗ. ಉತ್ತರದಲ್ಲಿ ಕಾಶ್ಮೀರದ ಕಾರ್ಕೋಟ ವಂಶ, ಮಧ್ಯ ಭಾರತದಲ್ಲಿ ಪ್ರತಿಹಾರರು, ಪಶ್ಚಿಮದಲ್ಲಿ ಗುರಜರರು, ದಕ್ಷಿಣದಲ್ಲಿ ಚಾಳುಕ್ಯರು, ಪಾಂಡ್ಯರು ಮತ್ತು ಪಲ್ಲವರು. ಈಗ ಭಾರತದ ರಾಜಕೀಯ ಹಾಳುಗಳನ್ನು ಗಮನಿಸಿ. ಈ ರಾಜರು ಯಾವತ್ತೂ ಶಾಂತವಾಗಿರಲಿಲ್ಲ. ಯುದ್ಧಗಳು ನಡೆಯುತ್ತಿದ್ದವು. ಒಂದು ಸಾಮ್ರಾಜ್ಯ ಇನ್ನೊಂದನ್ನು ತಿರಸ್ಕರಿಸುತ್ತಿತ್ತು. ಆಗ ದಕ್ಷಿಣ ಭಾರತದ ಮೇಲಾದ ಪ್ರಭಾವಶಾಲಿ ಸಾಮ್ರಾಜ್ಯವೆಂದರೆ ಬದಾಮಿ ಚಾಳುಕ್ಯರು. ಅವರು ಶಕ್ತಿಶಾಲಿ ಆಳ್ವಿಕೆಯನ್ನು ನಡೆಸುತ್ತಿದ್ದರು. ಆದರೆ ಅವರಲ್ಲೊಬ್ಬನು ಊಹಿಸಲಾರದಂತಹ ಒಂದು ಹೊಸ ಶಕ್ತಿ ಮೂಡಿಬರುತ್ತಿತ್ತು. ಬದುಕಿನ ಲೆಕ್ಕಾಚಾರವಿಲ್ಲದ ಕಾಲದಲ್ಲಿ ಎಡವಿ ಬಿದ್ದ ಸಾಮ್ರಾಜ್ಯವೊಂದು ಮತ್ತೆ ಏಳಬಹುದೇ? ಹೊಸ ಸಾಮ್ರಾಜ್ಯ ಹುಟ್ಟಲು ಎಷ್ಟು ಸಮಯ ಬೇಕಾಗಬಹುದು? ಬನ್ನಿ, ನಾವು ರಾಷ್ಟ್ರಕೂಟರ ಹುಟ್ಟಿನ ಕತೆ ಓದೋಣ. ಒಬ್ಬ ಸಾಮಾನ್ಯನಿಗೆ ರಾಜನಾಗಲು ವರ್ಷಗಳು ಬೇಕಾಗಬಹುದು. ಆದರೆ ಒಬ್ಬ ಯೋಧನು ಒಮ್ಮೆ ಹೆಮ್ಮೆ ತೋರಿದರೆ ಇತಿಹಾಸವನ್ನೇ ಬದಲಾಯಿಸಬಹುದು. ಈಗ ನೀವು ಬರುತ್ತಿದ್ದೀರಿ ಕ್ರಿಸ್ತ ಶಕ ಏಳುನೂರ ಮೂವತ್ತೈದನೇ ಇಸವಿಗೆ. ಭಾರತವನ್ನಾಳುತ್ತಿದ್ದ ಬದಾಮಿ ಚಾಳುಕ್ಯರ ರಾಜ್ಯವು ತನ್ನ ಪ್ರಬಲ ಶಕ್ತಿಯನ್ನು ಕಳೆದುಕೊಳ್ಳುವ ಘಟ್ಟದಲ್ಲಿತ್ತು. ಆದರೆ ಇದನ್ನು ಯಾರು ಮುರಿಯಬಹುದು? ಆಗಲೇ ರಾಷ್ಟ್ರಕೂಟ ವಂಶದ ದಂತಿದುರ್ಗ ಎಂಬ ಯೋಧನ ಪ್ರತಿಭೆ ಕಣ್ಣಿಗೆ ಬಿದ್ದಿತ್ತು. ಅವರು ಚಾಳುಕ್ಯರ ದಂಡನಾಯಕನಾಗಿದ್ದರೂ ಅವರೊಳಗೆ ಹೊಸ ಸಾಮ್ರಾಜ್ಯ ಕಟ್ಟುವ ಮಹಾನ್ ಕನಸು ಉರಿಯುತ್ತಿತ್ತು. ಆಗ ಬದಾಮಿ ಚಾಳುಕ್ಯರ ಸಾಮ್ರಾಜ್ಯ ಕೊಂಚ ದುರ್ಬಲವಾಗಿತ್ತು. ರಾಜ ವಿಜಯಾದಿತ್ಯನ ಸೇನಾಪಡೆ ತುಸು ಶಿಥಿಲಗೊಂಡಿತ್ತು. ಇದು ದಂತಿದುರ್ಗನಿಗೆ ತನ್ನ ಯೋಜನೆಗಳನ್ನು ಕಾರ್ಯಗತಗೊಳಿಸಲು ಸೂಕ್ತ ಸಮಯ. ಒಂದು ಕತ್ತಿಯ ಪ್ರಭಾವ ಕಡಿಮೆ ಆದರೆ ಇನ್ನೊಂದು ಶಕ್ತಿಯ ಹುಟ್ಟು ಬಹಳವೇ ಹತ್ತಿರ. ಕ್ರಿಸ್ತ ಶಕ ಏಳುನೂರ ಐವತ್ಮೂರರಲ್ಲಿ ದಂತಿದುರ್ಗ ತನ್ನ ಸೈನ್ಯವನ್ನು ಸಂಗ್ರಹಿಸಿ ಬದಾಮಿ ಚಾಳುಕ್ಯರ ಮೇಲೆ ಆಕ್ರಮಣ ನಡೆಸಿದನು.
ಈ ಯುದ್ಧ ರಕ್ತಪಾತದಿಂದ ತುಂಬಿತ್ತು. ಆದರೆ ನಿಜವಾದ ಶೂರನಿಗೆ ಯುದ್ಧದ ಭಯವೇನಿತ್ತು? ಆ ಸಮಯದಲ್ಲಿ ದಂತಿದುರ್ಗ ತನ್ನ ಯುದ್ಧಯುಕ್ತಿಯಿಂದ ಚಾಳುಕ್ಯ ಸೇನೆಯನ್ನು ನುಚ್ಚುನೂರು ಮಾಡಿದನು. ಕೊನೆಗೂ ಬದಾಮಿ ಚಾಳುಕ್ಯರನ್ನು ಸೋಲಿಸಿ ರಾಷ್ಟ್ರಕೂಟ ಸಾಮ್ರಾಜ್ಯದ ಹುಟ್ಟಿಗೆ ಪೂರಕವಾಗಿಸಿದನು. ಇಲ್ಲಿಂದಲೇ ರಾಷ್ಟ್ರಕೂಟ ಸಾಮ್ರಾಜ್ಯದ ಚಿಗುರು ಮೂಡಿತು. ದಂತಿದುರ್ಗ ಬದಾಮಿ ಚಾಳುಕ್ಯರನ್ನು ಸೋಲಿಸಿದ ಮೇಲೂ ರಾಷ್ಟ್ರಕೂಟ ಸಾಮ್ರಾಜ್ಯ ಇನ್ನೂ ಸಂಪೂರ್ಣ ಶಕ್ತಿಶಾಲಿಯಾಗಿರಲಿಲ್ಲ. ಯಾಕಂದ್ರೆ ಸುತ್ತಲಿನ ರಾಜ್ಯಗಳು ಇವರನ್ನು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಒಂದು ಸಾಮ್ರಾಜ್ಯ ಸ್ಥಾಪನೆಯಾಗುವುದು ಒಂದು ಮಾತು, ಅದನ್ನು ಶಕ್ತಿಶಾಲಿಯಾಗಿ ಬೆಳೆಸುವುದು ಬೇರೆ ಮಾತು. ದಂತಿದುರ್ಗ ತನ್ನ ಅಧಿಕಾರವನ್ನು ಬಲಪಡಿಸಲು ಹಲವಾರು ಹೊಸ ಹಂತಗಳನ್ನು ಕೈಗೊಂಡನು. ಆದರೆ ಆಕಸ್ಮಿಕವಾಗಿ ಅವರ ಆಯುಷ್ಯ ಅಲ್ಪವಾಗಿತ್ತು. ಆದರೆ ದಂತಿದುರ್ಗನ ಹಿಂದಿನ ಜನ್ಮಪಾಪಗಳನ್ನೆಲ್ಲ ನೀಗಿಸಲು ಹೊಸ ವೀರನೊಬ್ಬನ ಆಗಮನವಾಯಿತು. ಅವರ ಹೆಸರು ಒಂದನೇ ಕೃಷ್ಣ. ಈ ಕೃಷ್ಣನು ತನ್ನ ಮೊದಲ ಕಾರ್ಯವೆಂದರೆ ದಕ್ಷಿಣ ಭಾರತದ ಶಕ್ತಿಯನ್ನು ಒಂದೆಡೆ ಸೇರಿಸುವುದು. ಅವರು ದಕ್ಷಿಣಕ್ಕೆ ಹೋದರು. ಪಲ್ಲವರು, ಪಾಂಡ್ಯರು, ಚೋಳರು ಎಲ್ಲರ ಮೇಲೂ ಪ್ರಭಾವ ಬೀರಿ ಕಂಚಿ ಪಲ್ಲವ ಸಾಮ್ರಾಜ್ಯವನ್ನು ಸಂಪೂರ್ಣವಾಗಿ ಮಣಿಸಿದರು. ಈ ಗೆಲುವಿನಿಂದ ರಾಷ್ಟ್ರಕೂಟರು ದಕ್ಷಿಣ ಭಾರತದ ಅಪ್ರತಿಮ ಶಕ್ತಿಯಾಗಿ ಹೊರಹೊಮ್ಮಿದರು. ಆದರೆ ಇದು ಅಷ್ಟೇನೂ ಅಲ್ಲ. ರಾಜ್ಯಗಳನ್ನು ಗೆದ್ದು ಸಾಮ್ರಾಜ್ಯವನ್ನು ವಿಸ್ತರಿಸುವುದರ ಜೊತೆಗೆ ಕೃಷ್ಣ ತಾನೇ ಒಂದು ಅಮರವಾದ ಕಲಾಕೃತಿಯನ್ನು ರಚಿಸಿದರು. ಅದು ಎಲ್ಲೋರದ ಕಲ್ಲಿನ ಗುಹಾಮಂದಿರ. ನೀವು ಮಹಾಬಲಿಪುರಂ, ಕೊಣಾರ್ಕ್, ಖಜುರಾಹೋ ಇವುಗಳನ್ನು ನೋಡಿರಬಹುದು. ಆದರೆ ಭಾರತೀಯ ವಾಸ್ತುಶಿಲ್ಪದ ಶ್ರೇಷ್ಠತೆಯ ಗರಿ ಎಲ್ಲೋ ಶಾಶ್ವತವಾಗಿ ಬಿಡಿಸಿದೆ ಎಂದರೆ ಅದು ಎಲ್ಲೋರಾ ಕಲ್ಲಿನ ಗುಹಾಮಂದಿರ. ಕೃಷ್ಣ ಮೊದಲನೇ ಮಹಾರಾಜನ ಕಾಲದಲ್ಲಿ ನಿರ್ಮಿತವಾದ ಕೈಲಾಸನಾಥ ದೇವಾಲಯ. ಇದು ಕೇವಲ ಒಂದು ದೇವಸ್ಥಾನವಲ್ಲ, ಇದು ಭಾರತೀಯ ಶಿಲ್ಪಕಲೆ ಮತ್ತು ಇಂಜಿನಿಯರಿಂಗ್ನ ಅದ್ಭುತ ಕಲ್ಪನೆ. ಕಲ್ಲಿನ ಬೆಟ್ಟವೊಂದನ್ನು ಸಂಪೂರ್ಣವಾಗಿ ತೊರೆಯಿಸಿಕೊಂಡು ಇನ್ನೂರು ಅಡಿ ಉದ್ದ ಮತ್ತು ನೂರು ಅಡಿ ಎತ್ತರದ ದೇವಾಲಯವನ್ನು ತಯಾರಿಸಲಾಯಿತು. ಯಾವುದೇ ಮೂರ್ತಿಯನ್ನು ತುಂಡು ತುಂಡಾಗಿ ಮಾಡದೆ ಒಂದೇ ಕಲ್ಲಿನ ಪರಿಪೂರ್ಣ ಶಿಲ್ಪ. ಇದು ಭಾರತೀಯ ಇತಿಹಾಸದ ಶಕ್ತಿಯ ಪ್ರತೀಕ. ಇಂದೂ ವಿಶ್ವದ ಎಲ್ಲ ಕಲೆಪ್ರೇಮಿಗಳು ಈ ದೇವಸ್ಥಾನವನ್ನು ನೋಡಲು ಬರುತ್ತಾರೆ. ಇದು ರಾಷ್ಟ್ರಕೂಟರ ಕಲಾತ್ಮಕ ಶೌರ್ಯ. ಆದರೆ ಇದಾದ ಬಳಿಕ ರಾಷ್ಟ್ರಕೂಟರು ತಮ್ಮ ಸಾಮ್ರಾಜ್ಯವನ್ನು ಮತ್ತಷ್ಟು ವಿಸ್ತರಿಸಿದರು. ನಮ್ಮ ದೇಶದಲ್ಲಿ ಸಾಮಾನ್ಯವಾಗಿ ದಕ್ಷಿಣದ ಸಾಮ್ರಾಜ್ಯಗಳ ಬಗ್ಗೆ ಹೆಚ್ಚು ಪ್ರಚಾರವಿಲ್ಲ. ಆದರೆ ನಿಮಗೆ ಗೊತ್ತೇ? ರಾಷ್ಟ್ರಕೂಟರು ಉತ್ತರ ಭಾರತಕ್ಕೂ ತಮ್ಮ ಶಕ್ತಿಯನ್ನು ತಲುಪಿಸಿದ್ದರು. ಅವರು ಗಂಗೆಯ ದಂಡೆಯವರೆಗೂ ಚಲಿಸಿದರು. ಪ್ರತಿಹಾರರು ಮತ್ತು ಪಲವ್ಯರು ಇವರ ಎದುರು ನಿಂತರೂ ಅವರಿಗೆ ಸೋಲು ತಪ್ಪಲಿಲ್ಲ. ಹಳಿಯ ಕಾಳಗದ ಕಥೆಗಳಲ್ಲಿ ರಾಷ್ಟ್ರಕೂಟರು ಕನೌಜ್ ಪಟ್ಟಣದ ರಾಜಧಾನಿಯನ್ನು ಆಕ್ರಮಿಸಿದರು. ನಾಲ್ಕೂ ಕಡೆಯಿಂದ ರಾಜ್ಯಗಳನ್ನು ಗೆದ್ದ ರಾಜ್ಯವೊಂದು ಇನ್ನೂ ಶಾಶ್ವತವಾಗಿ ಇರಲಿಲ್ಲ. ಏಕೆಂದರೆ ಯುದ್ಧದೊಳಗಿನ ಗೆಲುವು ಒಂದೇ ದಿನ ಪತನಕ್ಕೆ ಕಾರಣವಾಗಬಹುದು. ಇಲ್ಲಿ ಇನ್ನೊಂದು ಸಾಮ್ರಾಜ್ಯದ ಹುಟ್ಟು ಅಂದರೆ ಹೊಯ್ಸಳರು. ಇವರ ಬಗ್ಗೆ ನೋಡೋಣ. ಕಲ್ಯಾಣ ರಾಜ್ಯಗಳಲ್ಲಿ ಒಂದಾದ ಕರ್ನಾಟಕವು ಪ್ರತಿದಿನ ಹೊಸ ಸಾಮ್ರಾಜ್ಯಗಳನ್ನು ಹುಟ್ಟಿಸುತ್ತಿತ್ತು. ಹೊಯ್ಸಳರು ಮೊದಲಿಗೆ ಕೇವಲ ಒಂದು ಚಿಕ್ಕ ರಾಜಕೀಯ ಶಕ್ತಿ ಆಗಿದ್ದರೂ ಅವರಿಗೆ ನಿಜವಾದ ಬೆಳಕಾದವನು ವಿಷ್ಣುವರ್ಧನ.
ಅವರು ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿ ದಕ್ಷಿಣ ಭಾರತವನ್ನು ತಮ್ಮ ನಿಯಂತ್ರಣಕ್ಕೆ ತಂದರು. ಇಂತಹ ದೊಡ್ಡ ಸಾಮ್ರಾಜ್ಯ ಕಟ್ಟಿದ ಹೊಯ್ಸಳರು ಕೇವಲ ರಾಜಕೀಯ ಶಕ್ತಿ ಅಲ್ಲ, ಕಲೆ, ಸಂಸ್ಕೃತಿ ಮತ್ತು ಶಿಲ್ಪಕಲೆಯಲ್ಲಿಯೂ ಅಮರರಾಗಿದ್ದಾರೆ. ಅವರ ಹೆಬ್ಬಾಗಿಲು ಎಂದರೆ ಬೇಲೂರಿನ ಚನ್ನಕೇಶವ ದೇವಸ್ಥಾನ. ನಾವು ಹೊಯ್ಸಳರ ವಾಸ್ತುಶಿಲ್ಪದ ಅದ್ಭುತವನ್ನು ನೋಡೋಣ. ನೀವು ಬೇಲೂರಿಗೆ ಹೋದರೆ ಕಲ್ಲು ಕೂಡ ಮಾತನಾಡಿದಂತೆ ಕಾಣುತ್ತದೆ. ಕಲೆ ಕಣ್ಣುಗಳ ಮುಂದೆ ಜೀವಂತವಾಗುತ್ತದೆ. ಚನ್ನಕೇಶವ ದೇವಾಲಯವನ್ನು ನೋಡಿದರೆ ಅದು ಕೇವಲ ಒಂದು ದೇವಾಲಯವಲ್ಲ, ಅದು ಒಂದೇ ಕಲ್ಲಿನಿಂದ ರೂಪುಗೊಂಡು ಸಾವಿರಾರು ಮೂರ್ತಿಗಳನ್ನು ಹೊಂದಿರುವ ಅದ್ಭುತ ಶಿಲ್ಪಕಲೆಯ ನಿದರ್ಶನ. ಹಚ್ಚ ಹಸುರಿನ ಹೊಯ್ಸಳ ನಾಡಿನಲ್ಲಿ ಕಲ್ಲಿನ ತಂತ್ರಜ್ಞಾನ ಎಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆಯಿತು ಎಂಬುದರ ಸಾಕ್ಷಿ ಇದು. ಈಗ ನೀವು ಯೋಚಿಸುತ್ತಿರಬಹುದು, ಇಷ್ಟು ಶಕ್ತಿಶಾಲಿ ರಾಜರು, ಇಷ್ಟು ಶಕ್ತಿಶಾಲಿ ವಾಸ್ತುಶಿಲ್ಪ, ಆದರೆ ಏನಾಯಿತು? ಇವರ ಪತನ ಹೇಗೆ ಆಯಿತು? ಯಾವುದೇ ಸಾಮ್ರಾಜ್ಯ ಶಾಶ್ವತವಲ್ಲ. ಎಷ್ಟೇ ದೊಡ್ಡದಾದರೂ ಒಂದು ದಿನ ಅದಕ್ಕೆ ಅಂತ್ಯ ಬರಲೇಬೇಕು. ರಾಷ್ಟ್ರಕೂಟರು ಅವರ ಅಂತಿಮ ಶಕ್ತಿಯನ್ನು ಕಳೆದುಕೊಂಡಿದ್ದು ಪರಮಾರ ರಾಜರ ಮತ್ತು ಚೋಳರ ದಾಳಿಯ ಬಳಿಕ. ಹೊಯ್ಸಳರು ಕೂಡ ಚೋಳರು ಮತ್ತು ಮುಗ್ಗರಿದ ಮುಸ್ಲಿಂ ದಾಳಿಗಳಿಂದ ಹೊಡೆದರು. ಹೀಗೆ ಕರ್ನಾಟಕದ ಇತಿಹಾಸದ ಎರಡು ಮಹಾನ್ ಸಾಮ್ರಾಜ್ಯಗಳು ಕಾಲಚಕ್ರದಲ್ಲಿ ಮಾಯವಾದವು. ಆದರೆ ಇವತ್ತಿಗೂ ಅವರ ಶೌರ್ಯ, ಶಿಲ್ಪ ಮತ್ತು ಪರಾಕ್ರಮ ನಮ್ಮ ರಾಜ್ಯದ ಹೆಮ್ಮೆ. ಸ್ನೇಹಿತರೆ, ನಾವು ಇತಿಹಾಸವನ್ನು ಓದುತ್ತೇವೆ, ಆದರೆ ಅದನ್ನು ತಿಳಿಯುವುದು ಮತ್ತು ಅದನ್ನು ಉಳಿಸಿಕೊಳ್ಳುವುದು ನಮ್ಮ ಕರ್ತವ್ಯ. ರಾಷ್ಟ್ರಕೂಟರು ಮತ್ತು ಹೊಯ್ಸಳರು ಕೇವಲ ರಾಜವಂಶವಲ್ಲ, ಅವರು ಕರ್ನಾಟಕದ ಹೆಮ್ಮೆ, ನಮ್ಮ ಸಂಸ್ಕೃತಿಯ ಒಂದು ಅಮೂಲ್ಯ ಭಾಗ. ಈ ಕಥೆಯನ್ನು ಇತರರಿಗೂ ಹಂಚಿ, ಕರ್ನಾಟಕದ ಇತಿಹಾಸವನ್ನು ವಿಶ್ವದ ಮುಂದೆ ತರುತ್ತಾ ಇರಿ. ಇಂತಹ ಮಹಾನ್ ಕಥೆಗಳನ್ನು ತಿಳಿಯಲು ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ನಾನು Vikas Pawar, ಇನ್ನು ಮುಂದಿನ ಇತಿಹಾಸದ ಅದ್ಭುತ ಕಥೆ ಮೂಲಕ ಮತ್ತೆ ನಿಮ್ಮೊಂದಿಗೆ ಭೇಟಿಯಾಗುತ್ತೇನೆ.